ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು ನೋಡಿ ಸ್ನೇಹಿತರೆ, ಮಾವಿನಕಾಯಿ ಚಟ್ಪಟ್ ಮಾಡೋಣ ಅನ್ಕೋತಾ ಇದ್ದೀನಿ ನೋಡ್ರಿ. ಈ ಥರ ಮಾವಿನ ಹಣ್ಣು ಇರಬೇಕು ನೋಡ್ರಿ, ಎಷ್ಟು ತಾಜಾ ತಾಜಾ ಆಗಿದೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಯ್ತು ರೀ ಸ್ನೇಹಿತರೆ. ನೋಡಿ ನಾನು ಯಾವ ಥರ ಮಾಡ್ತೀನಿ ನೋಡ್ರಿ, ಎಷ್ಟು ಫ್ರೆಶ್ ಆಗಿದೆ. ಅದು ಒಂದು ಕಲೆ ಬಿದ್ದಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ ಸ್ನೇಹಿತರೆ, ಫ್ರೆಶ್ ಆಗಿದೆ ನೋಡ್ರಿ. ಇದನ್ನು ಸಿಪ್ಪೆ ತೆಗೆಯೋಣ, ಚೆನ್ನಾಗಿ ಸಿಪ್ಪೆ ತೆಗೆದ್ಬಿಟ್ಟು ನೋಡ್ರಿ ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಮೊದಲೇ ಒಂದು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಸಾಲ್ಟು, ಒಂದು ಸ್ವಲ್ಪ ಬೆಲ್ಲ, ಮಸಾಲ ಅಂತ ಹೇಳ್ಬೋದು, ಇಲ್ಲ ಅಂದರೆ ಚಟ್ಪಟ್ ಮಾವಿನ ಹಣ್ಣು ಅಂತ ಹೇಳ್ಬೋದು. ನೀವು ಯಾವ ಥರ ಕೂಡ ಅನ್ಕೋಬೋದು. ನೋಡಿ ಸ್ನೇಹಿತರೆ, ಯಾವ ಥರ ಮಾಡ್ತೀನಿ ಅಂತ. ಮೊದಲು ಸಿಪ್ಪೆ ತೆಗೆಯೋಣ. ಇವಾಗ ನೋಡ್ರಿ ಸ್ನೇಹಿತರೆ, ಮಾವಿನಕಾಯಿ ಸಿಪ್ಪೆ ತೆಗೆದಾದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ ನೋಡ್ರಿ. ನೋಡ್ರಿ, ಈ ಥರ ಮಾವಿನ ಹಣ್ಣಿನ ಸಿಪ್ಪೆ ತೆಗಿಬೇಕು ನೋಡ್ರಿ. ಜಾಸ್ತಿ ಏನು ವೈಟ್ ಏನಿರ್ತದಲ್ಲ ಅದು ಜಾಸ್ತಿ ತೆಗಿಬೇಡ್ದು ಸ್ನೇಹಿತರೆ. ನೋಡ್ರಿ, ಈ ಥರ ಇದೇ ಥರ ಸಿಪ್ಪೆ ತೆಕ್ಕೋಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಮೇಲೆ ಸಿಪ್ಪೆ ತೆಗ್ದಿದ್ದಾಯಿತು. ಇವಾಗ ಚೆನ್ನಾಗಿ ಮಸಾಲ ಯಾವ ಥರ ನಮಗೆ ಬಾಯಿಗೆ ಯಾವ ಥರ ಸಿಗುತ್ತೆ ಅದೇ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಡ್ತೀನಿ ಸ್ನೇಹಿತರೆ. ಇವಾಗ ಯಾವ ಥರ ಕಟ್ ಮಾಡ್ತೀನಿ ಅದು ಕೂಡ ನಿಮಗೆ ಶೇರ್ ಮಾಡ್ತೀನಿ ನೋಡ್ರಿ. ನೋಡ್ರಿ, ಇದೇ ಥರ ಸಣ್ಣದಾಗಿ ಕಟ್ ಮಾಡ್ಬೇಕು ಸ್ನೇಹಿತರೆ. ನೋಡ್ರಿ ಯಾವ ಥರ ಕಾಣಿಸ್ತಿರ್ಬೋದು ನಿಮಗೆ. ಮಕ್ಕಳಂತೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಈ ಥರ ಒಂದು ಸಲ ಫಾಲೋ ಮಾಡಿ ನೋಡಿ. ನೋಡ್ರಿ ನೋಡಿ ಸ್ವಲ್ಪ ಕೂಡ ಇಟ್ಟಿಲ್ಲ ನಾನು, ಯಾವ ಥರ ಕ್ಲೀನ್ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಇದು ಇಟ್ಬಿಡೋಣ ಸ್ನೇಹಿತರೆ. ಇವಾಗ ಇವಾಗ ನೋಡ್ರಿ ಯಾವ ಥರ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಎಷ್ಟು ನಮ್ಮ ನಮ್ಮ ಮನೆಯಲ್ಲಿ ಎಷ್ಟು ಖಾರ ತಿಂತೀವೋ ಅಷ್ಟು ಸೇರಿಸ್ಕೋಬೋದು ಸ್ನೇಹಿತರೆ. ನೋಡ್ರಿ, ಒಂದು ಸ್ವಲ್ಪ ಉಪ್ಪು ಮತ್ತು ಸಾಲ್ಟು ಜಾಸ್ತಿನೇ ಇರ್ಬೇಕು ಸ್ನೇಹಿತರೆ. ಚಟ್ಪಟ್ ಅಂತ ಅಂದರೆ ಖಾ ಚಿಲ್ಲಿ ಜಾಸ್ತಿ ಹಾಕೊಂಡ್ರೆ ಏನಾಗಲ್ಲ, ಇನ್ನೂ ಟೇಸ್ಟ್ ಅದು ಹುಳಿ ತಕ್ಕ ಬರಬರ ಆಯ್ತದೆ ಸ್ನೇಹಿತರೆ. ಇವಾಗ ನೋಡ್ರಿ, ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್ ಸೇರಿಸ್ಕೊಂಡ್ಬಿಟ್ರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಜಾಸ್ತಿನೇ ಸೇರಿಸ್ಕೋಬೇಕು ಸ್ನೇಹಿತರೆ. ಬೆಲ್ಲ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಕೂಡ ವೈಟ್ ವೈಟ್ ಕಾಣಿಸ್ಬಾರ್ದು ಅದು. ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅಂದರೆ ನಾವು ಎಷ್ಟು ಜಾಸ್ತಿ ಜಾಸ್ತಿ ತಿಂದರೂ ನಮಗೆ ಹುಳಿ ಹುಳಿ ಅನಿಸೋದಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಎರಡೇ ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಅಂತೂ ಭಾಳ ಇಷ್ಟಪಡ್ತಾರೆ ಸ್ನೇಹಿತರೆ. ಚಟ್ಪಟ್ ಥರ ಭಾಳ ಅಂತೂ ಟೇಸ್ಟ್ ಮಸ್ತ್ ಆಯ್ತದ್ರಿ ಸ್ನೇಹಿತರೆ. ನೋಡ್ರಿ, ಜಾಸ್ತಿ ಬೆಲ್ಲ ಹಾಕೊಂಡ್ರು ಪರವಾಗಿಲ್ಲ ಸ್ನೇಹಿತರೆ. ನೋಡ್ರಿ ಎಷ್ಟು ಎಷ್ಟು ಬಾರೀಕ ಈ ಥರ ನೋಡ್ರಿ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ನೋಡ್ರಿ. ಬೆಲ್ಲ ತಿಂದರೆ ಇನ್ನೂ ನಮ್ಮ ಹೆಲ್ತ್ಗೆ ಒಳ್ಳೆಯದು. ಎಷ್ಟು ತಿಂದರೆ ಅಷ್ಟು ಚೆನ್ನಾಗಿರುತ್ತೆ. ಜಾಸ್ತಿ ಸೇರಿಸ್ಕೊಂಡ್ರು ಪರವಾಗಿಲ್ಲ, ಆದರೆ ಅದು ಏನು ಬಾರೀಕ್ ಚೆನ್ನಾಗಿ ಈ ಥರ ಕೈಲಿಂದ ಬಾರೀಕ್ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೋಬೇಕು. ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ನೋಡ್ರಿ ಈ ಥರ ಪ್ಲೇಟ್ ಚಿಕ್ಕದಾಗಿದೆ ಸ್ನೇಹಿತರೆ, ಅದ್ರ ಸಲುವಾಗಿ ಜಾಸ್ತಿ ತೆಳಗೆ ಬೀಳ್ತಾ ಇದೆ. ಬೇ ಅಂದರೆ ಬೇರೆ ಪ್ಲೇಟ್ ತೊಗೊಂಡ್ರೆ ಬರಾಬರ್ ಆಗುತ್ತೆ ನೋಡ್ರಿ. ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ವ, ಅದ್ರ ಸಲುವಾಗಿ ಜಾಸ್ತಿ ಕಾಣಿಸ್ತಾ ಇವೆ ಅವು. ಇನ್ನೂ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ ಬೆಲ್ಲ, ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೇಕು ಇವಾಗ. ನೋಡ್ರಿ ಇಷ್ಟು ಚೆನ್ನಾಗಿ ಬಾರೀಕ್ ಮಾಡಿಬಿಟ್ಟು ಸೇರಿಸ್ಕೋಬೇಕು. ಈ ಥರ ಮಾಡಿದ್ರೆ ಜಾಸ್ತಿ ಮಿಕ್ಸ್ ಮಾಡೋದು ಇರೋಲ್ಲ.
ಗಟ್ಟಿ ಗಟ್ಟಿಗಿರೋದು ಹಾಗೆ ಸೇರಿಸ್ಕೊಂಡ್ಬಿಟ್ರೆ ಜಾಸ್ತಿ ಚ ಸ್ಪೂನಿಂದ ಮಿಕ್ಸ್ ಮಾಡೋ ಬಾರಿ ಬಾರಿಕಿತ್ತಂದರೆ, ಸಣ್ಣದಾಗಿತ್ತಂದರೆ ಜಲ್ದಿ ಕರಗಿಬಿಡ್ತದೆ. ಹೊಸದಾಗಿ ನಾನೇ ಚಟ್ಪಟ್ ಅಂತ ಹೆಸರಿಕ್ಕಿದ್ದೀನಿ ಸ್ನೇಹಿತರೆ. ಯಾವ ಥರ ಇದೆ ಅಂತ ಅದು ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಒಂದು ಸಲ ಫಾಲೋ ಮಾಡಿ ನೋಡಿ ಸ್ನೇಹಿತರೆ. ನೋಡ್ರಿ ಎಷ್ಟು ಚೆನ್ನಾಗಿ ಭಾರಿ ಸಣ್ಣದಾಗುತ್ತಾ ಇದೆ ನೋಡ್ರಿ. ಪ್ಲೀಸ್ ಸ್ನೇಹಿತರೆ, ಲೈಕ್ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ನನಗೆ ಡೈಲಿ ಈ ಥರ ಹೊಸ ಹೊಸದಾಗಿ ವಿಡಿಯೋ ಬರುತ್ತವೆ ಸ್ನೇಹಿತರೆ. ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಅಂತ. ನೋಡ್ರಿ ಎಷ್ಟು ಇನ್ನೂ ವೈಟ್ ವೈಟ್ ಅನ್ನಿಸ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡಿದಿದ್ದೀನಿ, ಒಂದು ಕೈಯಲ್ಲಿ ಈ ಥರ ಒಂದು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ.
ಮಿಕ್ಸ್.
ನೋಡ್ರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಎರಡೇ ಎರಡು ನಿಮಿಷ ಮುಚ್ಚಳ ಮುಚ್ಚಾದ್ಮೇಲೆ ಇನ್ನೂ ಸ್ವಲ್ಪ ಮಸಾಲ ಮತ್ತು ಸಾಲ್ಟು ಸೂಪರ್ ಕಾಣಿಸ್ತದೆ ಸ್ನೇಹಿತರೆ. ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.